ಖುಷಿ ಆಯ್ತು. ಅಂಡ್ ಫಸ್ಟ್ ಆಫ್ ಆಲ್ ಇವ್ರಿಗೆ ನಾನು ಕೈವಾ ಯಶಸ್ಸಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ಬೇಕು. ಅಂಡ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಧನ್ವೀರ್ ಅವ್ರ ಮಾತು?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Thank you so much ಅಣ್ಣ. ಈಗ ತಾನೇ ಮೇಡಮ್ ಹೇಳಿದ್ರು, ಅಣ್ಣ ಕೊಟ್ಟಿದ್ದು ಒಂದು ಕೂಗುಗೆ ನನ್ನ ಕೈವಾ ಚಿತ್ರನ ಇಷ್ಟು ಸಕ್ಸಸ್ ಮಾಡ್ಕೊಟ್ಟಿದ್ರ. Thank you so much. ಎಲ್ಲ ನನ್ನ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ Darshan ಅಭಿಮಾನಿಗಳಿಗೆ thank you so much. ಹಾಗೇನೆ ನಾವು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಕಾಟೇರ ರಿಲೀಸ್ ಆಗ್ತಿದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಗಳಲ್ಲಿ ಚಿತ್ರ ನೋಡಿ ಅಂತ ಕೇಳ್ಕೊತೀನಿ. Thank you ಅಣ್ಣ, thank you.
Thank you, thank you so much.
Thank you.
ಇನ್ನ ಇತ್ತೀಚೆಗಷ್ಟೇ ಗರಡಿನಲ್ಲಿ ತೊಡೆ ತಟ್ಟಿ ಕರ್ನಾಟಕನ ರಂಜಿಸಿದಂತ ಯಶಸ್ ಅವ್ರಿಗೆ ಬಲಿ ಚಪ್ಪಾಳೆ. ಎಸ್ ಯಶಸ್ ಅವರೇ.
ಮೊದಲನೇದಾಗಿ ಅಂಬರೀಷ್ ಅಣ್ಣ ನೆನೆಸ್ಕೊಂತ ಎಲ್ಲರಿಗೂ ರೈತರ ದಿನದ ಹಾರ್ದಿಕ ಶುಭಾಶಯಗಳು. ಜಾಸ್ತಿ ಮಾತಾಡಲ್ಲ, ತುಂಬ ಜನ ಇದ್ದಾರೆ ಮಾತಾಡೋದಕ್ಕೆ. ಈ ವೇದಿಕೆ ಮೇಲೆ ನೆನಪಾಗೋದಂದ್ರೆ ಮೂರ್ ಕಾ. ಕಾವೇರಿ ನಮ್ದು, ಕನ್ನಡ ನಮ್ದು, ಕಾಟೇರ ನಮ್ದು.
ನಮ್ದು.
ಇಪ್ಪತ್ತೊಂಬತ್ತನೇ ತಾರೀಕು ಕಾಟೇರ ನಮ್ದು ಅಂತಾನು ಜೋರಾಗಿ ಕೇಳಿಸ್ಬೇಕು, ಪಕ್ಕದ ರಾಜ್ಯಕ್ಕೂ ಕೇಳಿಸ್ಬೇಕು. ಏನಂತೀರಾ? ಆಲ್ the best ಎಲ್ಲಾರ್ಗು, ಎಲ್ಲಾರ್ಗು all the best. Thank you, thank you so much.
ಅದು thank you, thank you Yashas. And Javed ಅವರೇ,
ಇಲ್ಲ ಇಲ್ಲ ಇಲ್ಲ, ಜಾಹಿದ್ ಅವ್ರು ಮಾತಾಡ್ಲೇಬೇಕು.
ಓ ಮಾತಾಡ್ಲೇಬೇಕು, ಹೌದು.
ಇಲ್ಲ ಮಾತಾಡ್ಬೇಕು. ಚಿಕ್ಕಣ್ಣ ಲಾಸ್ಟ್, ಚಿಕ್ಕಣ್ಣ ಲಾಸ್ಟ್.
ಅವ್ರ ಸೀನಿಯರ್, ಅವ್ರು ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು.
ಇಲ್ಲ, ಅವ್ರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಮೊದಲನಾಗಿ ಎಲ್ರಿಗೂ ರೈತರ ದಿನಾಚರಣೆ ಶುಭಾಶಯಗಳು. Mandya ಗೆ ಬಂದ ಮೇಲೆ ಒಬ್ಬರು ವ್ಯಕ್ತಿನ ನಾವು ನೆನೆಸ್ಕೊಳ್ಳೇಬೇಕು, ನಮ್ಮ ರೆಬೆಲ್ ಸ್ಟಾರ್ ಅಂಬರೀಷ್ ಅಣ್ಣನ. ಅಂಬರೀಷ್ ಅಣ್ಣ ಅವರು ಸತ್ತಿಲ್ಲ, ಅವ್ರು ಯಾವತ್ತೂ ನಮ್ಮ ಮನಸ್ಸಲ್ಲಿ ಬದುಕಿರ್ತಾರೆ. ನಾನು ಕಾಟೇರ ಚಿತ್ರ ಬಗ್ಗೆ ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಲ್ಲ. ಏನೀಗಂದರೆ ನೀವು ಟ್ರೇಲರ್ ಆಗಲಿ ಸಾಂಗ್ಸ್ಗಳು ಆಗಲಿ ಎಲ್ಲ ನೋಡಿದ್ದೀರಾ. ನಾನು ಹೇಳಲಿ ಹೇಳದೇ ಇರಲಿ, ನೀವು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಥಿಯೇಟ್ರಿಗೆ ಹೋಗಿ ನಮ್ಮ ಅಣ್ಣನ ಹರಿಸ್ತೀರಾ, ಆಶೀರ್ವಾದಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಸಿನಿಮಾ ಹೀರೋ ನಮ್ಮಣ್ಣ Darshan, ಅವ್ರ ಬಗ್ಗೆ ಎಷ್ಟೇ ಹೇಳಿದ್ರು ಕಮ್ಮಿನೇ. ಆದರೂ ನಮ್ಮ ಅಣ್ಣನಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಅವ್ರಿಗೆ ಹೇಳೋಕ್ಕೆ ಅವಕಾಶ ಸಿಗಲಿಲ್ಲ, ಆದರೆ ಇವತ್ತು ಈ ವೇದಿಕೆ ಮೇಲೆ ಹೇಳ್ತೀನಿ, ಅದನ್ನು ಎದೆ ತಟ್ಕೊಂಡು ಹೇಳ್ತೀನಿ, ಈ ದೇಹದ ಕೊನೆ ರಕ್ತನೂ ನಮ್ಮ ಅಣ್ಣನಿಗೇನೆ.
ವಾ,
ಹಾಗೆ ಈ ಸಿನಿಮಾದ ಹೀರೋಯಿನ್ ನಮ್ಮ Malashree ಅವರ ಮಗಳು. ಅಮ್ಮ, ನಿಮ್ಮ ಮಗಳು ಇನ್ನೂ ದೊಡ್ಡ ಹೆಸರು ಮಾಡಲಿ ಅಂತ ಕೇಳ್ಕೊಳ್ತೀನಿ ನಾನು. And all the very best ಆರಾಧ್ಯಗೆ. Welcome to our Kannada industry. ಮತ್ತು ಇಡೀ ಕಾಟೇರ ಚಿತ್ರತಂಡಕ್ಕೆ ಆಲ್ the very best, ಒಳ್ಳೇದಾಗಲಿ. ಮತ್ತು ನಮ್ಮ Rockline Venkatesh ಸರ್, ಸರ್ ನಿಮಗೂ ಒಳ್ಳೇದಾಗಲಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಕಾಟೇರ ಚಿತ್ರದ ಡೈರೆಕ್ಟ್ರು Tarun Sudheer ಅವರು, ಅವ್ರಿಗೂ ಆಲ್ the very best ಹೇಳ್ತಾ, ಕೊನೆಯದಾಗಿ ನಾನು ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ಎಸ್ಪೆಷಲಿ ಇದು ರೈತರುಗಳಿಗೆ ಹೇಳಬೇಕು ಅಂತ ನಾನು, ಕಾಟೇರ ಚಿತ್ರದಲ್ಲಿ ನನಗೆ ತುಂಬ ಇಷ್ಟ ಆದಂಥ ಒಂದು ಡೈಲಾಗು. ಹೌದು ಚೆನ್ನ, ಇರು ಒಂದು ನಿಮಿಷ ಮುಗಿಸ್ಬಿಡ್ತೀನಿ, ಒಂದೇ ನಿಮಿಷ ಚೆನ್ನ, ಒಂದೇ ನಿಮಿಷ. ಅನ್ನನ ನಾವು ದೇವರು ಅಂತೀವಿ, ಆ ದೇವರೇ ಸೃಷ್ಟಿ ಮಾಡೋ ರೈತರು. ಯಾರೋ ಬೀದಿದಲ್ಲಿ ಹೋಗೋ ನಾಯಿಗೆ ಒಂದ್ಸತಿ ಯಾರೋ ಒಬ್ಬ ವ್ಯಕ್ತಿ ಊಟ ಹಾಕಿದ್ರೆ ದೇವರು ಅವ್ರಿಗೆ ಚೆನ್ನಾಗಿರ್ತಾನೆ. ಆ ಈ ರೈತರು ಸಾವಿರಾರು ಕೋಟಿ ಜನನ ಹೊಟ್ಟೆ ತುಂಬಿ ಊಟ ಹಾಕೋರು, ಅವ್ರಿಗೆ ದೇವರು ಚೆನ್ನಾಗಿಡಲ್ವಾ? ಚೆನ್ನಾಗೇ ಇಟ್ಟೇ ಇಡ್ತಾನೆ. ನಿಮ್ ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಂತೀನಿ. Thank you, thank you.
Lovely lovely, thank you, thank you so much. ಇನ್ನು ನಮ್ಮ ಸ್ನೇಹಿತ್, ನಮ್ಮ Dboss ಅವರ ಪೆಟ್ ಇವರು. ಆಕ್ಚುಲಿ Darshan ಸರ್ ಜೊತೆ ಸೇರಿ ಇವ್ರು ಉದ್ದ ಆಗ್ಬಿಟ್ರು, ಇಲ್ಲ ಅವ್ರ ಜೊತೆ ಇರೋರೆಲ್ಲ ಉದ್ದ ಇರ್ತಾರೋ, ಒಂದು ಅರ್ಥ ಆಗ್ತಾ ಇಲ್ಲ ಇದು. ಈಗ ಅವ್ರ ಜೊತೆ ಇರೋರೆಲ್ಲ ಆರು ಆರು ಒಡೆ ಇರ್ತಾರಲ್ಲಪ್ಪ, ಏನಪ್ಪ ಇದು? ಬಟ್ ಎನಿವೇ ಸ್ನೇಹಿತ್ ಹೇಳಿ.
ಎಲ್ರಿಗೂ ನಮಸ್ಕಾರ. ಅಣ್ಣನ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ ನಾನು. ಟ್ವೆಂಟಿ ನೈನ್ತ್ ನಮ್ಮ ಹಬ್ಬ, ನಮ್ಮ ಹಬ್ಬಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಕೊನೆಯದಾಗಿ ನಮ್ಮ ಮಾಸ್ಕ ಬಾಸ್ Dboss ನಮ್ಮ Darshan ಅಣ್ಣಂಗೆ ಜೈ.
Thank you. ಇನ್ನು ನಮ್ಮ ಧರ್ಮಣ್ಣ ಬರ್ತಾ ಬರ್ತಾ ಲಾಸ್ಟ್ ಲಾಸ್ಟ್ ಬರ್ತಾ ಲಾಸ್ಟ್ ಬರ್ತಾ ಲಾಸ್ಟ್ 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 ಬರ್ತಾ. ಇನ್ನು ನಮ್ಮ ಧರ್ಮಣ್ಣ ಅವರು ಹೇಳಿ. ಧರ್ಮಣ್ಣ, ಕಾತೆಲ್ಲ ಸಿನಿಮಾದ ಬಗ್ಗೆ ಎಲ್ಲೋ ಎಲ್ ಎಲ್ಲೆಲ್ಲ ಮಾತಾಡ ಮಾಡಿ.
ನಮಸ್ಕಾರ.
ಹಾ, ಎಲ್ಲೆಲ್ಲ ಮಾತಾಡಬಲ್ಲ, ಎಲ್ಲ ಎಲ್ಲಿ ಮಾತಾಡಲ್ಲ, ಮಾತಾಡ್ತಿದ್ದ ಮಾತಾಡ್ತ.
ಹಲೋ ಹಲೋ, ಹಾಂ ಮಾತಾಡ್ತೇನೆ. ನಮಸ್ಕಾರ Mandya, ಎಲ್ಲ Mandya ಜನತೆಗೆ ಮತ್ತೆ ಮುನ್ ವೇದಿಕೆ ಮುಂದಿರುವ ಎಲ್ಲ ಗಣ್ಯರಿಗೆ ಹೃದಯಪೂರ್ವಕ ನಮಸ್ಕಾರ ಹೇಳ್ತಾ, ತುಂಬ ಖುಷಿ ಆಗ್ತಿದೆ. ರೈತ ದೇಶ.